ನಟಿ ಸನ್ನಿ ಲಿಯೋನ್ ಯಾರಿಗೆ ಪರಿಚಯ ಇಲ್ಲ ಹೇಳಿ? ವಿಶ್ವದಲ್ಲಿಯೇ ಕುಖ್ಯಾತಿ ಪಡೆದಿರುವ ಸನ್ನಿ ಲಿಯೋನ್ ಇದೀಗ ಶಿಡ್ಲಘಟ್ಟದ ರೈತರೊಬ್ಬದ ಟೊಮೆಟೊ ತೋಟ ಕಾಯುತ್ತಿದ್ದಾರೆ. ಅಷ್ಟೇ ಅಲ್ಲ, ಮತ್ತೊಬ್ಬ ನಟಿ ರಚಿತಾರಾಮ್ ಇದ್ದಾರಲ್ಲ, ಆಕೆಯು ಅದೇ ಟೊಮೊಟೊ ತೋಟದ ಕಾವಲಿಗೆ ನಿಂತಿದ್ದಾಳೆ. ಅರೆ, ಇದೇನಿದು, ಇಷ್ಟು ಖ್ಯಾತ ನಟಿಯರು ಬಂದು ತೋಟದ ಕಾವಲು ಕಾಯೋ ಸ್ಥಿತಿ ಯಾಕೆ ಅಂತ ಗಾಬರಿಯಾಗಬೇಡಿ. ಇದಕ್ಕೆ ಕಾರಣ ಬೇರೆನೇ ಇದೆ. ಈ ಹಿಂದೆ ತೋಟಗಳು ತುಂಬಾ ಸಮೃದ್ಧಿಯಾಗಿ ಬಂದರೆ ಅಂತಹ ತೋಟಗಳಿಗೆ ದೃಷ್ಟಿ ತಗುಲುತ್ತೆ ಅನ್ನೋ ಒಂದು ನಂಬಿಕೆ ಇತ್ತು. ಅದು ಮೂಢನಂಬಿಕೆಯೋ ವೈಜ್ಞಾನಿಕ ನಂಬಿಕೆಯೋ ಗೊತ್ತಿಲ್ಲ. ಆದರೆ ಪ್ರತಿ ತೋಟದಲ್ಲಿಯೂ ಒಂದು ಬೆದರು ಬೊಂಬೆ ನಿಲ್ಲಿಸುತ್ತಿದ್ದರು. ಅಂದರೆ ಯಾರೇ ಕೆಟ್ಟ ಕಣ್ಣಿನವರು ತೋಟದ ಕಡೆ ನೋಡುವುದಕ್ಕೂ ಮೊದಲು ಆ ಬೆದರು ಗೊಂಬೆಯನ್ನು ನೋಡುತ್ತಾರೆ. ಹಾಗಾಗಿ ಕೆಟ್ಟ ದೃಷ್ಟಿ ಆ ಗೊಂಬೆಗೆ ತಗುಲುತ್ತದೆ ಹೊರತು ತೋಟ ಆ ಕೆಟ್ಟ ದೃಷ್ಟಿಯಿಂದ ತಪ್ಪಿಸಿಕೊಳ್ಳುತ್ತದೆ ಎಂಬುದು ರೈತರ ನಂಬಿಕೆ. ಹಾಗಾಗಿಯೇ ಪ್ರತಿ ತೋಟದಲ್ಲಿಯೂ ಬಗೆ ಬಗೆಯ ಬೆದರು ಗೊಂಬೆಗಳನ್ನು ನಿಲ್ಲಿಸುತ್ತಿದ್ದರು. ಶಿಡ್ಲಘಟ್ಟ ತಾಲೂಕಿನ ಹಾಂಡಿಗನಾಳದ ರೈತರೊಬ್ಬರು ತಮ್ಮ ಟೊಮೊಟೊ ತೋಟಕ್ಕೆ ದೃಷ್ಟಿ ಆಗಬಾರದೆಂದು ವಿನೂತನ ಉಪಾಯ ಹುಡುಕಿ ಗಮನ ಸೆಳೆದಿದ್ದಾರೆ. ಚಲನಚಿತ್ರ ನಟಿಯರ ಫೋಟೋಗಳನ್ನು ಕಟ್ಟಿ ಗಮನ ಸೆಳೆದಿದ್ದಾರೆ. ಈ ರೈತನ ಹೆಸರು ದೀಪು. ಜನರ ದೃಷ್ಟಿ ನಟೀಮಣಿಯರ ಕಡೆ ಹೋಗುವುದರಿಂದ ಬೆಳೆಗೆ ಕೆಟ್ಟ ದೃಷ್ಟಿ ತಾಕಲ್ಲ ಎಂಬುದು ಈ ರೈತನ ಮುಂದಾಲೋಚನೆ. ಸಂಜು ವೆಡ್ಸ್ ಗೀತಾ ಭಾಗ ಎರಡರ ಶೂಟಿಂಗ್ ಇತ್ತೀಚೆಗಷ್ಟೇ ಶಿಡ್ಲಘಟ್ಟದಲ್ಲಿ ನಡೆದಿತ್ತು. ಅದರಲ್ಲಿ ನಾಯಕಿಯಾಗಿ ನಟಿಸುತ್ತಿರುವ ನಟಿ ರಚಿತಾರಾಮ್ ಚಿತ್ರಗಳನ್ನೇ ತನ್ನ ಟೊಮೊಟೊ ತೋಟದಲ್ಲಿ ಹಾಕಿದ್ದಾರೆ. ಶೂಟಿಂಗ್ ಎಂದು ಬಂದ ನಟೀಮಣಿಯನ್ನು ತೋಟದ ಕಾವಲಿಗೆ ಇರಿಸಿಕೊಳ್ಳುವುದಾಗಿ ರೈತ ನಗೆ ಚಾಟಕಿ ಹಾರಿಸುತ್ತಾರೆ. ಟೊಮೊಟೊ ಎಂಬುದು ಅನಿಶ್ಚಿತತೆಯ ಬೆಳೆ. ಉತ್ತಮ ಬೆಳೆ ಬಂದಾಗ ಬೆಲೆ ಸಿಗೋದಿಲ್ಲ, ಬೆಲೆ ಬಂದಾಗ ಬೆಳೆ ಬರಲ್ಲ ಎಂಬ ಆತಂಕ ರೈತರನ್ನು ಸದಾ ಕಾಡುತ್ತಲೇ ಇದೆ. ಹಾಗಾಗಿ ಬೆಳೆ ಚೆನ್ನಾಗಿ ಬರಲಿ, ಬೆಲೆಯೂ ಸಿಗಲಿ ಎಂಬ ಆಸೆಯಿಂದ ಯಾರ ಕೆಟ್ಟ ದೃಷ್ಟಿಯೂ ಬೆಳೆ ಕಡೆ ಬೀಳಬಾರದೆಂದು ಎಚ್ಚರಿಕೆ ವಹಿಸುವವರು ಈಗಲೂ ಇದ್ದಾರೆ. ಅಲ್ಲದೆ ತೋಟದಲ್ಲಿ ಜನರಿದ್ದಾರೆ ಎಂದು ತೋರಿಸಲು ಬೆದರು ಗೊಂಬೆಗಳು, ದೃಷ್ಟಿಯಾಗದೇ ಇರಲಿ ಎಂದು ದೃಷ್ಟಿಗೊಂಬೆಗಳನ್ನು ಅಳವಡಿಸುವುದೆಲ್ಲ ರೈತರ ಸಹಜ ಕೆಲಸಗಳು. ಟೊಮೊಟೊ ಬೆಳೆ ನಳಿನಳಿಸುತ್ತಿದೆ, ತೋಟಕ್ಕೆ ದೃಷ್ಟಿಯಾದರೆ ಏನು ಗತಿ? ಹಾಗಾಗಿ ಇವರಿಗೆ ಹೊಳೆದಿದ್ದೇ ಸುಂದರ ನಟಿಯ ಚಿತ್ರ. ಹೌದು, ನಟಿಯರ ಫೋಟೋಗಳನ್ನು ತನ್ನ ತೋಟದಲ್ಲಿ ಕಟ್ಟಿ ಕುತೂಹಲ ಕೆರಳಿಸಿದ್ದಾರೆ. ತೋಟದ ಸುತ್ತ ರಸ್ತೆ ಬದಿಯಲ್ಲಿ ಜನರಿಗೆ ಕಾಣಿಸುವಂತೆ ನಟಿಯರ ಫೋಟೋಗಳನ್ನು ಹಾಕಲಾಗಿದೆ. ರೈತ ದೀಪು ಮಾತನಾಡಿ, ಹಲವು ಬಾರಿ ದೃಷ್ಟಿ ಗೊಂಬೆಗಳನ್ನಿಟ್ಟಿದ್ದೆ, ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗಾಗಿ ನಟಿಯರ ಫೋಟೋಗಳನ್ನು ದೃಷ್ಟಿಗೊಂಬೆಗಳ ಜಾಗದಲ್ಲಿ ಹಾಕಿದ್ದೇನೆ. ಈ ಫೋಟೋಗಳನ್ನು ಜನ ನೋಡಿಕೊಂಡು ಖುಷಿಯಿಂದ ಮುಂದೆ ಹೋಗುತ್ತಾರೆ ಎಂದರು. Chhaya Ramesh, C T V news, Sidlaghatta.